ಮಿಂಚು ಟೈಮ್ಸ್ಗೆ ಸ್ವಾಗತ.
ಕಾರ್ಯಕ್ರಮ ಇನ್ನೂ ತುಂಬ ಇರೋದ್ರಿಂದ ನಾನೊಂದು ಸ್ವಲ್ಪ ವಿಷಯ ಮಾತ್ರ ತಮ್ಮ ಹತ್ರ ಹೇಳಕ್ಕೆ ಇಷ್ಟಪಡ್ತೇನೆ.
ಭಗೀರಥ ಫೋಟೋ ಸ್ಟುಡಿಯೋ ಅದ್ದೂರಿ ಪ್ರಾರಂಭೋತ್ಸವ ನಡೆಯಿತು. ಕನ್ನಡ ಖ್ಯಾತ ನಟರಾದ ಲವ್ಲಿ ಸ್ಟಾರ್ ಪ್ರೇಮ್ ರವರಿಂದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮದಲ್ಲಿ ನಮ್ಮ ವೇದಿಕೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಅದರಲ್ಲಿ ಮುಖ್ಯವಾಗಿ ನಮ್ಮ ರಾಜ್ ಸರ್ ಅವರಿಗೆ ಮತ್ತು ಇತರೆ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಏನು ಕಾರ್ಯಕ್ರಮ ವಾಸವಿ ಜಯಂತಿ ಪ್ರಯುಕ್ತ ಪ್ರತಿ ವರ್ಷ ನಾವೇನು ಮಾಡ್ತೀವಿ, ಸಮಾರೋಪ ಸಮಾರಂಭ ಮತ್ತು ಪ್ರತಿಭಾ ಪುರಸ್ಕಾರ. ಪ್ರತಿಭಾ ಪುರಸ್ಕಾರ ಅಂದರೆ ನಮ್ಮ ಮಕ್ಕಳಿಗೆ ಈ ವರ್ಷ ಯಾರು 90% ಮೇಲೆ ತೆಗೆದಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಅವರಿಗೆ ಒಂದು ಗಣ್ಯ ವ್ಯಕ್ತಿಗಳಿಂದ ಒಂದು ಸನ್ಮಾನ ಮಾಡಿದ್ರೆ, ಮತ್ತು ಏನಕ್ಕಪ್ಪ ಅಂದರೆ ಒಂದು ಒಳ್ಳೆ ಸ್ಟೇಜಲ್ಲಿ ಒಂದು ಒಳ್ಳೆ ಗಣ್ಯ ವ್ಯಕ್ತಿಗಳಿಂದ ನಾವೊಂದು ಸನ್ಮಾನ ಮಾಡಿದ್ರೆ ಇನ್ನಷ್ಟು ಮಕ್ಕಳು ಅದನ್ನು ಪ್ರೇರಿತರಾಗಿ ಮತ್ತೆ ಇನ್ನೂ ಹೆಚ್ಚಿನ ವಿಷಯಗಳಲ್ಲಿ ಇನ್ನೂ ಒಳ್ಳೆ ಮಾರ್ಕ್ಸ್ ತಗೊಂಡು ಮುಂದುವರಿತಾರೆ ಅಂತ. ಯಾಕಂದರೆ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ, ಮುಂಚೆ ವೈಶ್ಯರು ಶೆಟ್ರು ಅಂದರೆ ಬರೀ ವ್ಯಾಪಾರನಪ್ಪ, ಇವರೇನು ಓದಲ್ಲ, SLC ಆದರೆ ಅಂಗಡಿಗೆ ಬಂದುಬಿಡ್ತಾರೆ, ಇಲ್ಲ SLC file ಆದರೆ ಅಂಗಡಿಗೆ ಬಂದುಬಿಡ್ತಾರೆ. ಪ್ರತಿ ವರ್ಷ ನಾವು ರಾಜ್ಯದಲ್ಲಿ ಕೂಡ ಮಾಡ್ತೀವಿ, ಮತ್ತು ನಮ್ಮ ಕೋಲಾರ ತಾಲೂಕಲ್ಲೂ ನಾವು ಮಾಡ್ತೀವಿ. ರಾಜ್ಯದಲ್ಲಿ ಸುಮಾರು 2000 ಮಕ್ಕಳು 90%ಗಿಂತ ಮೇಲ್ ತೆಗೆದಿದ್ದಾರೆ. ಅಂದರೆ ವಿದ್ಯಾಭ್ಯಾಸಕ್ಕೆ ನಮ್ಮ ಜನಾಂಗದಿಂದ, ನಮ್ಮ ಪೋಷಕರಿಂದ ಯಾವ ರೀತಿ ಒಂದು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತಾ ಇದೆ ಅಂದರೆ ಅಷ್ಟೊಂದು ಪ್ರಿಫರೆನ್ಸು ನಮ್ಮ ಮಕ್ಕಳಿಗೆ. ವಿದ್ಯೆನೇ ಮುಖ್ಯ, ವಿದ್ಯೆಯಿಂದ ಎಲ್ಲ ಸಾಧಿಸಲು ಸಾಧ್ಯ ಅಂತ ತಮಗೆಲ್ಲ ತಿಳಿದಿರ್ತಕ್ಕಂಥದ್ದೇ. ಮತ್ತು ಈ ವರ್ಷ ನಾವು ವಾಸವಿ ಜಯಂತಿ ಕಾರ್ಯಕ್ರಮ ಸುಮಾರು 11 ದಿನಗಳ ಪ್ರಯುಕ್ತ ನಾವು ನೆರವೇರಿಸಿದ್ದೀವಿ. 28/4/25ರಿಂದ 8ನೇ ತಾರೀಕು 5/24ರವರೆಗೂ ದೇವರಿಗೆ ವಿಶೇಷವಾದಂಥ ಪ್ರತಿದಿನ ವಿಶೇಷ ಅಲಂಕಾರಗಳು ಮತ್ತು ಪ್ರತಿದಿನ ಊಟದ ವ್ಯವಸ್ಥೆ ತಾವೆಲ್ಲ ನೋಡಿರ್ತೀರ. ಇನ್ನೂ ಮತ್ತೆ ಏನಾದರೂ ಸಜೆಷನ್ಸ್ ಇದ್ದರೆ ಆಮೇಲೆ ಕೊಡ್ಬೋದು ಯಾರಾದ್ರೂ. ಪ್ರತಿದಿನ ಊಟದ ವ್ಯವಸ್ಥೆ ಮತ್ತು ವಾಸವಿ ಜಯಂತಿ ದಿನ ಮತ್ತು ಹಿಂದಿನ ದಿನ ಕಲ್ಯಾಣೋತ್ಸವ ಇರ್ಬೋದು, ಬೇರೆ ಹೋಮಗಳಿರ್ಬೋದು, ಮತ್ತು ವಾಸವಿ ಜಯಂತಿ ಪಲ್ಲಕ್ಕಿ ಇರ್ಬೋದು, ಅತ್ಯಂತ ವಿಜೃಂಭಣೆಯಿಂದ ನಾವು ನಡೆಸಿರ್ತೀವಿ. ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ, ಮತ್ತೆ ಅದನ್ನು ರಿಪೀಟ್ ಮಾಡೋದು ಬೇಡ ಅಂತ. ಇವತ್ತಿನ ದಿನ ನಾವು ಮುಖ್ಯ ಕಾರ್ಯಕ್ರಮ ಅಂದರೆ ನಮ್ಮ ಮಕ್ಕಳಿಗೆ ಪ್ರತಿಭೋತ್ಸವ ಕಾರ್ಯಕ್ರಮ ಅಂತ. ಈ ಕಾರ್ಯಕ್ರಮದಲ್ಲಿ ನಮ್ಮ ಅತ್ಯಂತ ನೆಚ್ಚಿನ ದೇವರಾಜ್ ಸರ್ ಅಂತ IPS ಮತ್ತು DMR foundation UPSC IPSC ಕೋಚಿಂಗ್ಗೆ ಉಚಿತವಾಗಿ ಕೋಲಾರದಲ್ಲಿ ಕ್ಲಾಸಸ್ ಮಾಡಿಸ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಮಕ್ಕಳಿಗೂ ಆ ಒಂದು ಇದರಿಂದ ಅನುಕೂಲ ಪಡೀಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಆರ್ಯವೈಶ್ಯ ಜನಾಂಗ ಬರೀ ಏನಪ್ಪ ನೀವು ಬರೀ ದೇವಸ್ಥಾನ ಅದು ಇದು ಮಾಡ್ತೀರಾ, ನಿಮ್ಮಲ್ಲಿ ಬಡ ಮಕ್ಕಳಿಗೆ ಏನೂ ಮಾಡಲ್ಲ, ಇನ್ನೊಂದು ಮಾಡಲ್ಲ ಅಂತ ಏನೂ ಇಲ್ಲ. ನಾವು ಯಾರಿಗೆ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಕೊಡ್ತೀವಿ. ಸುಮಾರು ಒಂದು 300ರಿಂದ 400 ಲ್ಯಾಪ್ಟಾಪು ಪ್ರತಿ ವರ್ಷ ಕೊಡ್ತಾ ಇದ್ದೀವಿ ಆರ್ಯವೈಶ್ಯ ಮಹಾಸಭೆಯಿಂದ. ಮತ್ತು ಯಾರಿಗೆ ಓದೋದಕ್ಕೆ ನಮಗೆ ಸಾಲ ಸೌಲಭ್ಯ ಬೇಕು, ಬ್ಯಾಂಕ್ ಹೋದರೆ ಕೊಡೋದಿಲ್ಲ, ಇನ್ನೊಂದು ಕಡೆ ಕೊಡೋದಿಲ್ಲ ಅಂತಾರೆ. ಆದ್ದರಿಂದ ವಿದ್ಯಾರ್ಥಿ ಮಿತ್ರ ಅಂತ ಯೋಜನೆ ಮಾಡಿದ್ದೀವಿ. ಪ್ರತಿ ವರ್ಷ ಅವ್ರಿಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ. 5 ವರ್ಷ ಆಗಿದ್ರೆ 5 ಲಕ್ಷ ಕೊಡ್ತೀವಿ ವಿತೌಟ್ ಇಂಟ್ರೆಸ್ಟ್. ಯಾರಿಗೆ ಬಡ್ಡಿ ಗಿಡ್ಡಿ ಏನಿರಲ್ಲ, ಅದು ಕರ್ನಾಟಕ ಆರ್ಯವೈಶ್ಯ ಮಹಾಸಭೆಯಿಂದ ಮಾಡ್ತೀವಿ. ಮತ್ತು ಏನಪ್ಪ ಓಲ್ಡ್ ಏಜ್ ಇದೆ, ನಮ್ಮ ಮನೇಲಿ ಯಾರೂ ನೋಡ್ಕೊಳ್ಳೋರಿಲ್ಲ, ಇನ್ನೊಬ್ರಿಲ್ಲ ಅಂತ ಅವ್ರಿಗೆ ಸಂಧ್ಯಾಶ್ರೀ ಅಂತ ಮಾಡಿದ್ದೀವಿ. ಅವ್ರಿಗೆ ಪ್ರತಿ ತಿಂಗಳು 1500 ರೂಪಾಯಿ ಕೊಡ್ತೀವಿ, ಅವರು ಜೀವನ ಪರ್ಯಂತ ಇರೋರು. ಮತ್ತು ಇದೇ ರೀತಿ ಹಲವಾರು ನಮ್ಮ ವೃದ್ಧಾಶ್ರಮ ಇರ್ಬೋದು, ವಿದ್ಯಾರ್ಥಿ ಸ್ಕೂಲುಗಳಿರ್ಬೋದು ಬ್ಯಾಂಗ್ಳೂರಲ್ಲಿ, ಇದೆಲ್ಲ ಕರ್ನಾಟಕ ಆರ್ಯವೈಶ್ಯ ಮಹಾಸಭೆಯಿಂದ ಮಾಡ್ತಾಯಿದ್ದೀವಿ ಮತ್ತು ನಮ್ಮ ಇದರಿಂದ ನಾವು ಮಾಡ್ತಾಯಿದ್ದೀವಿ. IAS IPS ಉಚಿತ ಕೋಚಿಂಗು ಬೆಂಗಳೂರಲ್ಲಿ ಯಾರಾದರೂ.
RR ನಗರದವ್ರ ಒಂದು ಫ್ಯಾಮಿಲಿ ಸನ್ಮಾನ ಮಾಡಿದ್ರು 4 ಜನಕ್ಕೆ. ಅವರು ನಿಮ್ಮ ಸಂಸ್ಥೆಗೆ ಜಮೀನನ್ನು ಕೊಟ್ಟಿದ್ದಾರೆ. ಆ 4 ಜನನ ನೋಡಿದಾಗ ನನಗೆ ಅನಿಸಿದ್ದು, ನನಗೇನು ಸಿಗುತ್ತೆ, ನಾನು ಏನು ಇಲ್ಲ ಸಮಾಜ ದೊರೆಯುತ್ತೆ, ನಾನೇನ ಪಡ್ಕೋಬೋದಾ ಅಂತ ಯೋಚನೆ ಮಾಡುವಂಥ ಸಮಾಜದಲ್ಲಿ ನಮ್ಮ ಹತ್ರ ಇರೋದನ್ನ ಸಮಾಜಕ್ಕೋಸ್ಕರ ದಾನ ಮಾಡಿದಾರೆ 4 ಜನ. ಅವರಿಗೊಂದು 4 ಚಪ್ಪಾಳೆ ಹೊಡಿಬೇಕು. ಅದು ಬಹಳ ದೊಡ್ಡ ಗುಣ. ಕಳ್ಕೊಂಡು ಸಮಾಜಕ್ಕೆ ಏನಾರು ಮಾಡೋದು ದೊಡ್ಡ ಗುಣ. DK Ravi ಅವ್ರ ಬಗ್ಗೆ ಮಾತಾಡ್ತಾ ಇದ್ರು. ಪ್ರತಿಯೊಬ್ಬ ಮನುಷ್ಯ ಒಂದು ಆಲೋಚನೆಗಳಲ್ಲಿ ಸಮಾಜಕ್ಕೆ ಏನನ್ನ ಕೊಡುಗೆ ಕೊಡ್ತಾ ಹೋಗ್ತಾ ಇದ್ದಾರೆ. ಇದೇ ರಂಗಮಂದಿರದಲ್ಲಿ DK Ravi ಅವರು ಕೋಲಾರದ ಯುವಕರಿಗೆ IAS IPS ಕೋಚಿಂಗ್ನ ಮಾಡಬೇಕು ಅಂತ ಹೇಳಿ ಅವರು ಇಲ್ಲಿ ಎಲ್ಲಿ DC ಆಗಿ ಕೆಲಸ ಮಾಡ್ತಾಯಿದ್ರು, ಆಗ ಅದನ್ನು ಮಾಡ್ತಾಯಿದ್ರು. ಅವರು ತೀರೋದ ನಂತರ 2 ವರ್ಷ ನಂತರ ನಾನು ಇಲ್ಲಿ ಬಂದ ಮೇಲೆ ನಾನೇನಾದರೂ ನಮ್ಮೂರು, ಅವ್ರು ಎಲ್ಲಿಂದನೂ ಬಂದು ಮಾಡಿದ್ದಾರೆ, ನಾನು ಇಲ್ಲೇ ಹುಟ್ಟಿ ನಮ್ಮೂರಲ್ಲೇ ಹುಟ್ಟಿ ನಮ್ಮೂರು ಯುವಕರಿಗೆ ಏನಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ನನ್ಸ್ ಮಾಡೋದಕ್ಕೋಸ್ಕರ ಆ ಸಂಸ್ಥೆನ ಹುಟ್ಟಾಕಿದ್ದೀವಿ. ಹಾಗಾಗಿ ಅಲ್ಲಿಂದ ಯಾರಾದರೂ 4 ಜನ ಆದರೆ ನಮಗೆ ನಾವು ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೂ ಸಾರ್ಥಕತೆ ಸಿಗುತ್ತೆ ಅಂತ ಹೇಳ್ತಾ ನನಗೇನು ಒಂದು ಏನು ಸಣ್ಣ ಸನ್ಮಾನ ಮಾಡಿದ್ರು, ಅದಕ್ಕೆ ಧನ್ಯವಾದಗಳು ಹೇಳ್ತಾ. ಇನ್ನೊಂದು ವಿಶೇಷ, ಸತೀಶ್ ಇನ್ನೂ 5,000 ರೂಪಾಯಿ ಕೊಡ್ಬೇಕು ನನಗೆ. ಎಲ್ಲಿ ಸತೀಶ್?
ಸತೀಶ್ ಇನ್ನೂ 5,000 ಕೊಟ್ಟಿಲ್ಲ ನನಗೆ. ಇಡೀ ದೇಶದಲ್ಲಿ ಯಾವುದಾದ್ರೂ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆ, ಪ್ರೈಮರಿ ಸ್ಕೂಲು, ಅದರದೇ ಆದಂಥ ಕ್ರಿಕೆಟ್ ಸ್ಟೇಡಿಯಂ ಶಾಲೆ ನಮ್ಮೂರಲ್ಲಿ. ಇತ್ತೀಚೆಗೆ ICSE zonals Karnataka tournaments ನಡೀತಲ್ಲಿ. ಆ ಟೂರ್ನಮೆಂಟ್ಸ್ ನಡೆಯುವಾಗ ಅಲ್ಲಿ ಡೆಕೋರೇಷನ್ ಮಾಡಿದ್ರು. ಆ ಹುಡುಗರು ಅಲ್ಲಿ ಕ್ರಿಕೆಟ್ ಬ್ಯಾಟಿಂಗ್, ಬೌಲಿಂಗ್ ಮಾಡೋದು, ಆ ಫೀಲ್ಡಿಂಗ್ ನೋಡ್ತಾ ಇದ್ರೆ ಸ್ಟೇಡಿಯಂ ಅಲ್ಲೇ ಮ್ಯಾಚಸ್ ನೋಡಿದಷ್ಟು ಖುಷಿ ಆಗ್ತಿತ್ತು. ಆ ಥರದೊಂದು ಒಳ್ಳೆ ಸುಸಜ್ಜಿತವಾದಂಥ ಒಂದು ಕ್ರಿಕೆಟ್ ಗ್ರೌಂಡು ಮತ್ತು ಸ್ಟೇಡಿಯಂ ಊರಲ್ಲಿ ಬಂದಿದೆ. ಇದೇ ಏನೀಗ ವಾಸವಿ ಜಯಂತಿ ಸಮಾರೋಹ ಸಂಬಂಧ ಪ್ರಯುಕ್ತ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಮಾಡಿದ್ರು. ಕ್ರಿಕೆಟ್ ಬೆಳಗ್ಗೆಯಿಂದ ಸಾಯಂಕಾಲ. ಆಕ್ಚುಲಿ ಬೇರೆ ಯಾರು ಬೆಂಗಳೂರಿನವ್ರು ಯಾರು ಕೊಟ್ಬಿಟ್ಟಿದ್ರು ಅವತ್ತು ಹುಡುಗರು ಆ ಸ್ಟೇಡಿಯಂನ. ಸತೀಶ್ ಹೋಗಿ ಜಗಳ ಮಾಡಿ ಆ ಸ್ಟೇಡಿಯಂ ಬೆಳಗ್ಗೆ 8 ಗಂಟೆಗೆ ಅದನ್ನು ಆಕ್ಯುಪೈ ಮಾಡಿಕೊಂಡು ಸಾಯಂಕಾಲವರೆಗೂ ಟೂರ್ನಮೆಂಟ್ಸ್ ಎಲ್ಲ ಆಡಿ ಅದನ್ನ ಬಹಳ ಅರ್ಥಪೂರ್ಣವಾಗಿ ಬಳಸ್ಕೊಂಡಿದ್ದಾರೆ. ಆಗ ಸತೀಶ್ ಕೇಳಿದ್ರೆ ಎಷ್ಟು ಕೊಡಬೇಕು ಅಂತ, 5,000 ರೂಪಾಯಿ ಕೊಡಬೇಕು ಅಂತ. ಅದು 5,000 ರೂಪಾಯಿ ಇನ್ನೂ ಕೊಟ್ಟಿಲ್ಲ. ಸೊ ಕೋಲಾರದವ್ರು ಯಾರಿಗೂ ಅದು ಚಾರ್ಜ್ ಮಾಡಲ್ಲ. ಅದು ಆ್ಯಕ್ಚುಲಿ ಕೋಲಾರದ ಮಕ್ಕಳಿಗಾಗಲಿ ಯಾರಿಗಾಗಲಿ ಅದು ಭಾಳ ಅನುಕೂಲ ಆಗಲಿ ಅಂತೇಳಿ. ನನ್ನ ವೃತ್ತಿ ಜೀವನದಲ್ಲಿ 6 ವರ್ಷ ಆ ಚಿನ್ನಸ್ವಾಮಿ ಸ್ಟೇಡಿಯಂ ಏನಿದೆ ಅಲ್ಲೇ 2 ವರ್ಷ Assistant Commissioner Police Cubbon Park, ಅಲ್ಲೇ ಡೆಪ್ಯೂಟಿ ಕಮಿಷನರ್ ಸೆಂಟ್ರಲ್ ಅಲ್ಲೇ ಕೆಲಸ ಮಾಡಿದ್ದೀನಿ. ಪ್ರತಿ IPL match, ಪ್ರತಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚು, ಪ್ರತಿ ವರ್ಲ್ಡ್ ಕಪ್ ಮ್ಯಾಚ್ ಅಲ್ಲಿ ನೋಡ್ತಾ ಇದ್ದೆ. ಅಲ್ಲಿ ಕೂತ್ಕೊಂಡು ನೋಡಿದಾಗೆಲ್ಲ ಒಂದು ನಂಗೆ ಅನ್ನಿಸ್ತಿತ್ತು, ಅಪ್ಪಿ ತಪ್ಪಿ ಕೋಲಾರದವ್ರು ಒಬ್ರು ಇಲ್ವಲ್ಲ ಕ್ರಿಕೆಟರ್ಸು ಅಂತ. ಯಾರು ಒಬ್ಬರಾದ್ರು ಅಟ್ಲೀಸ್ಟ್ ಇದು ಬೇಡ, ಅಟ್ಲೀಸ್ಟ್ ನಾವು ಇಂಡಿಯನ್ ಟೀಮಲ್ಲಿ ಬೇಡ, ಝೋನಲ್ಸ್ಗೂ ಸರಿಯಾಗಿ ನಾವು ಒಂಥರ ಝೋನಲ್ಸ್ ಇಂದ ಲಿಫ್ಟ್ ಆಗಿ IPL ಅಲ್ಲಿ ಸೆಲೆಕ್ಷನ್ ಆಗುವಂಥ ಹುಡುಗರು ಯಾರು ಇರಲಿಲ್ಲ. ಈಗ ಕೋರಗೊಂಡಳ್ಳಿ ಮಾಡಿರೋ ಉದ್ದೇಶ, ಮುಂದಿನ ವರ್ಷ ಸುದೀಪ್ ಬಂದದನ್ನು ಇನಾಗ್ರೇಟ್, ಇನ್ನೂ ಏನು ಇನಾಗ್ರೇಷನ್ ಆಗಿಲ್ಲ. ಇನಾಗ್ರೇಷನ್ ಆಗೋದಕ್ಕಿಂತ ಮೊದಲೇ ಸತೀಶ್ ಆಡಿಸ್ಬಿಟ್ಟಿದ್ದಾರೆ ಆಟಗಳಲ್ಲಿ. ಸೊ ಸುದೀಪ್ ಬಂದು ಸ್ಯಾಂಡಲ್ವುಡ್ ವರ್ಸಸ್ ಕರ್ನಾಟಕ ಪೊಲೀಸು ಮತ್ತು ಸ್ಯಾಂಡಲ್ವುಡ್ ವರ್ಸಸ್ ಬೇರೆ ಒಂದು ಮಾಧ್ಯಮದ ಒಂದು ಟೀಮ್ಸ್ ಜೊತೆ ಅಲ್ಲಿ ಟೂರ್ನಮೆಂಟ್ ಆಗುತ್ತೆ. ಆ ಟೂರ್ನಮೆಂಟ್ ಟೈಮಲ್ಲಿ ಅದು ಇನಾಗ್ರೇಷನ್ ಆಗುತ್ತೆ. ಹಾಗಾಗಿ ಮಕ್ಕಳಿಗೆ ಉತ್ತೇಜನ ಮಾಡೋದಕ್ಕೆ ಅಲ್ಲಿ ಕೋಚಿಂಗ್ ಮಾಡಿ, ಎಷ್ಟೋ ಜನ ಹಳ್ಳಿಯಲ್ಲಿ ಹುಡುಗ ಭಾಳ 6 ಅಡಿ 6, 6.25 ಅಡಿ ಇರ್ತಾನೆ. ಅವರು ಬ್ಯಾಟ್ ತಗೊಂಡು ಬೀಸಿದ್ರೆ ಬಾಲ್ ಎಲ್ಲೋಗುತ್ತೆ ಗೊತ್ತಾಗಲ್ಲ, ಶಕ್ತಿ ಇರುತ್ತೆ, ಬಟ್ ಅವಕಾಶ ಇರೋದಿಲ್ಲ. ಆ ರೀತಿ ಒಂದು ಅವಕಾಶ ಕ್ರಿಯೇಟ್ ಮಾಡೋದಕ್ಕೆ ಅಲ್ಲಿ ಸ್ಟೇಡಿಯಂ ಮಾಡಿ ಭಾಳ ಚೆನ್ನಾಗಿದೆ. ಯಾವಾಗಲಾದ್ರೂ ಟೇಕಲ್ ಕಡೆ ಹೋದ್ರೆ ನಮ್ಮೂರಲ್ಲಿ ಆ ಸ್ಕೂಲ್ ಕಡೆ ಒಂದು ಲೆಫ್ಟ್ ಕಡೆ ನೋಡಿ, ಭಾಳ ಹಸರಾಗಿ ಒಂದು 4, 5, 6 ಎಕರೆ ಗ್ರೌಂಡ್ ಕಾಣುತ್ತೆ. ಸೊ ಅದನ್ನ ಈಗ ಅಲ್ಲಿ ಗೆದ್ದಂತ ಇವರಿಗೆ ಪ್ರೈಸಸ್ಸು ಈಗ ಕೊಡ್ತಾರೆ. ಸೊ ತಗೊಳ್ಳಿ, ಗೆದ್ದವ್ರಿಗೆ ಯಾರು ಟೂರ್ನಮೆಂಟು ಆಲ್ರೌಂಡರ್ ಇದ್ದಾರೆ ಅವ್ರಿಗೆ, ಮತ್ತೆ ಫಸ್ಟ್ ಪ್ರೈಸ್ ತಗೊಂಡವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತು ಮುಗಿಸಿ, ನನಗೆ ಅವಕಾಶ ಪಡೆದು, ನಿಮ್ಮೆಲ್ಲ ಅವಕಾಶ ಪಡೆದು, ಅನುಮತಿ ಪಡೆದು ನಾನು ಇಲ್ಲಿಂದ ನಿರ್ಗಮಿಸ್ತಾ ಇದ್ದೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
Thank you.